ಕರ್ನಾಟಕ ಸಾಹಿತ್ಯ ಸಂಘ Bidar ಇವರ ಸಹಯೋಗದಲ್ಲಿ ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ಹಮ್ಮಿಕೊಂಡಂತ ಬಹುಭಾಷಾ ಕವಿಗೋಷ್ಠಿ ಕಾರ್ಯಕ್ರಮವನ್ನು Bidar ಜಿಲ್ಲಾಧಿಕಾರಿಗಳಾದ ಶಿಲ್ಪಾ ಶರ್ಮಾ ಅವರು ಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆ ಕೊಟ್ಟು ಮಾತನಾಡಿದರು. ಸ್ವಾತಂತ್ರ್ಯೋತ್ಸವದ ನಿಮಿತ್ತ ಬಹುಭಾಷಾ ಕವಿಗೋಷ್ಠಿ ಕಾರ್ಯಕ್ರಮವನ್ನು ಜಿಲ್ಲಾಡಳಿತ ಸಹಯೋಗದೊಂದಿಗೆ ಕರ್ನಾಟಕ ಸಾಹಿತ್ಯ ಸಂಘದವರು ಯೋಜನೆ ಮಾಡಿರುವುದು ತುಂಬಾ ಸಾಧನೀಯ ಕಾರ್ಯವಾಗಿದೆ. ಇನ್ನು ಯಾವ ವ್ಯಕ್ತಿಯಲ್ಲಿ ಕವಿತೆ, ಕವನ ಬರೆಯುವಂತಹ ಕೌಶಲ್ಯ ಇರುತ್ತದೆ, ಅಂತಹ ಕವಿಗಳಿಗೆ ಇಂಥ ಒಂದು ಕಾರ್ಯಕ್ರಮ ವೇದಿಕೆಯು ತಮ್ಮ ಕೌಶಲ್ಯ ಪರಿಚಯ ಮಾಡಿಕೊಡಲು ಉತ್ತಮ ವೇದಿಕೆಯಾಗಿದೆ ಎಂದು ಅವರು ಹೇಳಿದರು. ನಂತರ ಸರಸ್ವತಿ ಶಿಕ್ಷಣ ವಿಕಾಸ್ ಸಮಿತಿ Bidar ಉಪಾಧ್ಯಕ್ಷರಾದಂಥ ಶ್ರೀ ನಾಗೇಶ್ ರೆಡ್ಡಿ, ಸಾಹಿತ್ಯ ಸಂಘ ಅಧ್ಯಕ್ಷರಾದಂಥ ಡಾಕ್ಟರ್ ಜಗನ್ನಾಥ್ ಹೆಬ್ಬಾಳೆ, ವೆಂಕಟೇಶ್ವರ ವಿಶ್ವವಿದ್ಯಾಲಯದ ನವದೆಹಲಿಯ ಪ್ರಾಧ್ಯಾಪಕರಾದಂಥ ಪ್ರೊಫೆಸರ್ ಉಮಾಕಾಂತ್ ಪಾಟೀಲ್, ಟ್ರಸ್ಟ್ ಅಧ್ಯಕ್ಷರಾದ ಶ್ರೀ ಶಂಕರ್ ರಾವ್ ಹೊನ್ನ, ವಿದ್ಯಾರಣ್ಯ ಪ್ರೌಢಶಾಲೆಯ ಮುಖ್ಯ ಗುರುಗಳಾದಂಥ ಶ್ರೀಮತಿ ಪ್ರತಿಭಾ ಚಾಮ ಸೇರಿದಂತೆ ಕನ್ನಡ, ಹಿಂದಿ, ಮರಾಠಿ, ಉರ್ದು, ಆಂಗ್ಲ, ತೆಲುಗು, ಲಂಬಾಣಿ ಭಾಷೆ ಕವಿಗಳು ಉಪಸ್ಥಿತರಿದ್ದರು. ಇನ್ನು ಸಂಯೋಜಕರಾದ ಡಾಕ್ಟರ್ ರಾಜ್ಕುಮಾರ್ ಹೆಬ್ಬಾಳೆ ಸ್ವಾಗತಿಸಿ ಪ್ರಾಸ್ತಾವಿಕ ಮಾತನಾಡಿದರು. ನಂತರ ಎಸ್ ಬಿ ಕುಚುಬಾಳ್ ನಿರೂಪಣೆ ಮಾಡಿದರು. ಇದಾದ ನಂತರ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಡಾಕ್ಟರ್ ಸುನೀತಾ ಕೂಡ್ಲಿಕರ್ ವಂದನೆಯನ್ನ ಸಲ್ಲಿಸಿದರು.
ಒಂದೇ ಒಂದೇ. ದಯಮಾಡಿ ಶಾಂತ ಕೂತ್ಕೊಳ್ಳಿ.